ಸರ್, ಸಿಎಂ ಭೇಟಿ ಮಾಡಿದ್ರಿ, ಏನ್ ಚರ್ಚೆ ಆಯ್ತು ಸರ್? ಏನ್ ಭರವಸೆ ಕೊಟ್ಟರು?
ಬಹುಶಃ ನಾನು ಮೊದಲೇ ಒಂದು ಮಾತು ಹೇಳಿದ್ದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದಷ್ಟು ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಒಂದಷ್ಟು ಕಾಳಜಿ ಇದೆ ಅನ್ನೋ ಮಾತನ್ನು ನನ್ನ ವೇದಿಕೆಯಲ್ಲೂ ಸಹ ವಿಚಾರ ಹಂಚಿಕೊಂಡಿದ್ದೆ. ಇವತ್ತು ಸಿದ್ದರಾಮಯ್ಯನವರು ನಮ್ಮ ಮನವಿಯನ್ನು ಸ್ವೀಕರಿಸಿದ ನಂತರ ಇದು ಭಾರಿ ದಿನಗಳ ಹೋರಾಟ, ಹಾಗಾಗಿ ತಾವು ಹೋರಾಟವನ್ನು ಏನು ಮಾಡಲಿಕ್ಕೆ ಹೊರಟಿದ್ದೀರಿ, ನಾನು ನನ್ನ ಕಾಲದಲ್ಲಿ ಕನ್ನಡದ ವಿಚಾರದಲ್ಲಿ, ಕನ್ನಡಿಗರ ವಿಚಾರದಲ್ಲಿ ನಾನು ಯಾವುದೇ ಕಾರಣಕ್ಕೂ ರಾಜಿಯಾಗಲ್ಲ. ನಾಳೆನೇ ಸಂಬಂಧಪಟ್ಟಂಥ ಎಲ್ಲ ಕಾನೂನು ತಜ್ಞರನ್ನ ಕರೆದು ಯಾವ ರೀತಿಯಲ್ಲಿ ಇದನ್ನು ಇಂಪ್ರೂವ್ಮೆಂಟ್ ಮಾಡಬೇಕು, ಉದ್ಯೋಗದ ಕಾಯ್ದೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅನ್ನುವ ತೀರ್ಮಾನಕ್ಕೆ ನಾವು ಬರ್ತೀವಿ. ಅದರಲ್ಲಿ ನೀವು ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರವನ್ನು ನಮ್ಮನ್ನು ಅನುಮಾನದಿಂದ ನೋಡೋದು ಬೇಡ. ನಾವು ಕನ್ನಡದ ಪರವಾಗಿ, ಕನ್ನಡಿಗರ ಪರವಾಗಿ ನಮ್ಮ ಸರ್ಕಾರ ನಾವು ಇದ್ದೀವಿ. ಅದರಲ್ಲೂ ಸರ್ಕಾರ ಅನ್ನೋದಕ್ಕಿಂತ ನಾನು ಕನ್ನಡದ ಪರವಾಗಿದ್ದೀನಿ, ಕರ್ನಾಟಕದ ಪರವಾಗಿದ್ದೀನಿ, ನಿಮ್ಮ ಜೊತೆಯಲ್ಲಿ ನಾವು ಇದ್ದೀವಿ. ಹಾಗಾಗಿ ನಾನು ನಾಳೆನೇ ಎಲ್ಲ ಕಾನೂನು ತಜ್ಞರನ್ನ ಕರೆಸಿ ಇದ್ರ ಬಗ್ಗೆ ಚರ್ಚೆ ಮಾಡಿ ನಿಮ್ಮನ್ನು ಕರೆಸಿ ನಾನು ಮಾತಾಡ್ತೀನಿ. ಹೇಗೆ ಅದನ್ನು ಮಾಡ್ಬೋದು, ಆ ಕಾಯ್ದೆಯನ್ನು ಹೇಗೆ ಜಾರಿ ತರಲಿಕ್ಕೆ ಸಾಧ್ಯ ಆಗುತ್ತೆ, ಯಾವ ಮಟ್ಟಕ್ಕೆ ತರಕ್ಕೆ ಸಾಧ್ಯ ಆಗುತ್ತೆ, ಆ ಮಟ್ಟದಲ್ಲಿ ಆ ಕಾಯ್ದೆಯನ್ನು ಜಾರಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ ಭಾರಿ ಖುಷಿಯಿಂದ ಇವತ್ತು ಅವರು ಆ ಮನವಿಯನ್ನು ಸ್ವೀಕರಿಸಿ ಅವ್ರು ಮಾಡಿದಂಥ ಅನೇಕ ಕನ್ನಡದ ಕೆಲಸದ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ, ಮುಂದೆ ನಾವು ಮಾಡಬೇಕಾದಂಥ ಕನ್ನಡದ ಕಾರ್ಯಕ್ರಮದ ಬಗ್ಗೆ ಅವರು ಚೆನ್ನಾಗಿ ನಮ್ಮ ಜೊತೆಯಲ್ಲಿ ಮಾತಾಡಿದ್ದಾರೆ, ಸ್ಪಂದಿಸಿದ್ದಾರೆ. ಆದಷ್ಟು ಬೇಗ ಗೌಡ್ರೆ ನಿಮ್ಮನ್ನು ಕರೆಸ್ಕೊಂಡು ಒಂದು ವಾರದೊಳಗಡೆ ನಾನು ನಿಮ್ಮ ಜೊತೆಯಲ್ಲಿ ಮಾತಾಡ್ತೀನಿ ಅನ್ನೋ ಮಾತು ಹೇಳಿದ್ದಾರೆ. ಹಾಗಾಗಿ ಬಹುಶಃ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕನ್ನಡದ ನಾಡುನುಡಿ ಬಗ್ಗೆ ಇರುವ ಕಳಕಳಿ ನಮಗೆ ಚೆನ್ನಾಗಿ ವ್ಯರ್ಥವಾಗಿದೆ. ಹಾಗಾಗಿ ನಮ್ಮ ಹೋರಾಟ ನೋಡ್ತೀವಿ, ನಾವು ಒಂದು ತಿಂಗಳ ಕಾಲ ಕಾದು ನೋಡ್ತೀವಿ. ಅದಾದ ನಂತರ ಯಾವ ರೀತಿಯಲ್ಲಿ ಅವರ ಕಾರ್ಯವೈಖರಿ ಮುಂದೆ ಹೋಗುತ್ತೆ ಅಂತ ನೋಡಿಕೊಂಡು ಆಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ತನ್ನ ಹೋರಾಟವನ್ನು ಮುಂದುವರಿಸುತ್ತೆ.
ಸರ್, ನೀವು ಯಾವ ರೀತಿ ಆಗ್ರಹ ಮಾಡ್ತಾ ಇರೋ ಸರ್? ಈಗ ಅವರು ಕಾಯ್ದೆ ಮಾಡಬೇಕು ಅಂದ್ರೆ ಅದು ಯಾವ ರೀತಿ ಇರಬೇಕು ಅಂತ ನೀವು ಕೇಳ್ತೀರೋ?
ಯಾಕೆ ಅಂದರೆ ಈಗ ಮೊನ್ನೆ ಡಿಸೆಂಬರ್ ಅದನ್ನೇ ಹೇಳ್ತೀನಿ.
ಅಲ್ಲ, ಯಾವ ರೀತಿ ಇರಬೇಕು?
ಇವತ್ತು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅದು ಅನುಷ್ಠಾನ ಆಗಬೇಕು ಅಂತೇಳಿ ಸುಮಾರು 40 ವರ್ಷಗಳಿಂದಲೂ ಅದು ಹೇಳಿಕೊಂಡು ಬಂದಾಯಿತು. ಅದರ ವರದಿ ಏನು ಹೇಳುತ್ತೆ, ಡಿ ಮತ್ತು ಸಿಯಲ್ಲಿ 100ಕ್ಕೆ 100ರಷ್ಟು ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು. ಅದು ಖಾಸಗಿ ವಲಯ ಇರ್ಬೋದು, ರಾಷ್ಟ್ರೀಕೃತವಾದಂಥ ಉದ್ಯಮ ಇರ್ಬೋದು, ರಾಜ್ಯದ ಉದ್ಯಮ ಇರ್ಬೋದು. ಅದರಲ್ಲಿ ಸಿ ಮತ್ತು ಡಿಯಲ್ಲಿ 100ಕ್ಕೆ 100ರಷ್ಟು ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು ಅನ್ನೋದು. ಎ ಬಿಯಲ್ಲಿ 80% ಉದ್ಯೋಗ ಕನ್ನಡಿಗರಿಗೆ ಮೀಸಲಾಗಿ ಇಡಬೇಕು ಅನ್ನೋದು ಏನಿದೆ. ಹಾಗೆ ಯಾವ 15-20 ವರ್ಷದಿಂದ ಕರ್ನಾಟಕದಲ್ಲಿರುವಂಥ ಬೇರೆಯವರು ಏನಿದ್ದಾರೆ ಅವರಿಗೆ ಓದಲಿಕ್ಕೆ ಕನ್ನಡ, ಬರೀಲಿಕ್ಕೆ ಕನ್ನಡ ಗೊತ್ತಿದ್ದರೆ ಅವ್ರಿಗೊಂದು ಪರೀಕ್ಷೆ ಮಾಡಿ ಅದರ ಮುಖಾಂತರ ಅವರಿಗೆ ಬೇಕಾದರೆ ಉದ್ಯೋಗ ಇಲ್ಲಿ ಈ ರಾಜ್ಯದಲ್ಲಿ ಕೊಡ್ಬೋದು ಅನ್ನೋದನ್ನು ಸಹ ಅದು ಸಮಿತಿಯಲ್ಲಿ ಹೇಳುತ್ತೆ. ಹಾಗಾಗಿ ಅದನ್ನೆಲ್ಲವನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಸಿದ್ದರಾಮಯ್ಯನವರಿಗೆ ಮೊದಲೇ ಒಂದಷ್ಟು ವಿಚಾರ ತಿಳ್ಕೊಂಡಿದ್ರು, ಹೌದಲ್ವಾ, ಹೌದು ಇದನ್ನು ಮಾಡಬೇಕು, ಹಾಗಾಗಿ ಇದನ್ನು ಜಾರಿಗೆ ತಂದರೆ ನಮ್ಮ ಮಕ್ಕಳಿಗೆ ಬದುಕನ್ನು ಕಟ್ಕೊಡಂಗೆ ಆಗುತ್ತೆ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಹಾಗಾಗಿ ನನಗೆ ಅನಿಸಿದ ಪ್ರಕಾರ ಈ ಕಾಯ್ದೆ ಸದ್ಯದಲ್ಲೇ ಜಾರಿಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಇದು ಲಾಸ್ಟ್ ಟೈಮ್ ಕನ್ನಡ ಬೋರ್ಡ್ ಬಗ್ಗೆ ಸಹ ಇದು ಮಾಡಿದ್ರಿ, ಅದಾದ್ಮೇಲೆ ಸರ್ಕಾರ ಒಂದು ಕಾಯ್ದೆಯನ್ನು ಮಾಡ್ತು, ಅದು ಇಂಪ್ಲಿಮೆಂಟೇಷನ್ ಸರ್ ಯಾವ ರೀತಿಯಾಗಿ ಆಗ್ತಾ ಇದೆ? ಅದು ಸಕಾರಾತ್ಮಕ ಆಗ್ತಾ ಇದೆಯಾ?
ಇಲ್ಲ, ಈಗ ಏನಾಗಿದೆ, ಈಗ ಯಾವುದೇ ಅಂಗಡಿ ಮುಂಗಟ್ಟುಗಳ ಲೈಸೆನ್ಸ್ ಪಡುವಾಗ ಆ ಕಾಯ್ದೆ ಪ್ರಕಾರ ಎಲ್ಲ ಆ ನಾಮಫಲಕದಲ್ಲಿ 60% ಕನ್ನಡವನ್ನು ಅಳವಡಿಸಬೇಕು ಅನ್ನೋದು ಅದ್ರ ಕಾಯ್ದೆಯಲ್ಲಿ ಆಗಿರೋದ್ರಿಂದ ಯಾವುದೇ ಅಂಗಡಿ ಮುಂಗಟ್ಟುಗಳು ಯಾವುದೇ ಉದ್ಯಮ ಪ್ರಾರಂಭ ಮಾಡಿದ್ರೆ ಆ ಉದ್ಯಮದ ಮೇಲಿರುವಂಥ ನಾಮಫಲಕದಲ್ಲಿ 60% ಕನ್ನಡ ಆಗಬೇಕು ಅನ್ನೋದರಲ್ಲಿ ಸರ್ಕಾರ ಸರಿಯಾದ ಕ್ರಮ ತಗೊಂಡಿದೆ, ಕಾಯ್ದೆ ಮಾಡಿದೆ. ಹಾಗಾಗಿ ಈಗ ಎಲ್ಲಿ ನೋಡಿದ್ರು ಬೆಂಗಳೂರಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ನಾಮಫಲಕದ 60% ಕನ್ನಡ ಕಾಣ್ತಾ ಇದೆ.
ಸರ್, ಈಗ ಕರ್ನಾಟಕದವರೇ ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾರೆ ಸೆಂಟ್ರಲಲ್ಲಿ. ಸರೋಜಿನಿ ಮಹಿಷಿ ವರದಿ ಸಂಬಂಧಪಟ್ಟಂತೆ ಏನಾದರೂ ಅಪ್ರೋಚ್ ಮಾಡ್ತೀರಾ, ಭೇಟಿ ಆಗ್ತೀರಾ?
ನಾನು ಮುಂದಿನ ಸೋಮವಾರ ನಾನು ಮುಖ್ಯ ಇದು ದೆಹಲಿಗೆ ಹೋಗಬೇಕು. ಯಾಕೆಂದರೆ ಮಾನ್ಯ ಕುಮಾರಸ್ವಾಮಿಯವರು ಈಗೇನು ಕೇಂದ್ರದ ಬೃಹತ್ ಕೈಗಾರಿಕೆ ಸಚಿವರೇನು ಆಗಿದ್ದಾರೆ ಅವರಿರ್ಬೋದು, ನಮ್ಮ ಸೋಮಣ್ಣವರು ರೈಲ್ವೆ ರಾಜ್ಯ ಸಚಿವರೇನು ಆಗಿದ್ದಾರೆ ಸೋಮಣ್ಣವ್ರನ್ನ, ಪ್ರಹ್ಲಾದ್ ಜೋಶಿ ಅವ್ರನ್ನ, ಇವ್ರನ್ನೆಲ್ಲ ಭೇಟಿ ಮಾಡಿ ಅವರಿಗೆ ಒಂದು ಮನವಿ ಕೊಟ್ಟು ಅವ್ರಿಗೊಂದು ಅಭಿನಂದನೆಗಳನ್ನ ಹೇಳಿ ಕರ್ನಾಟಕ ಸಂಬಂಧಪಟ್ಟಂಥ ಯಾವ್ಯಾವ ಇಲಾಖೆಯಲ್ಲಿ ಏನೇನು ಆಗಬೇಕಾಗಿದೆ ಅದು ಆಗಬೇಕು ಅನ್ನೋದನ್ನ ಅವ್ರ ಮೇಲೆ ಒತ್ತಡ ಹಾಕಬೇಕು ಅನ್ನೋದು ಒಂದು. ಮತ್ತು ಈಗ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಈಗ ಕೇಂದ್ರ ಸರ್ಕಾರದಿಂದ ನಮಗೆ ಬರಬೇಕಾದಂಥ 1,86,000 ಕೋಟಿ ಹಣ ಏನು ಇವತ್ತು GST ಮತ್ತು ಇದರಿಂದ ಏನು ತೆರಿಗೆ ಹಣ ಬರಬೇಕಾಗಿದೆ, ಆ ವಿಚಾರದಲ್ಲಿ ನೀವು ಧ್ವನಿ ಎತ್ತಬೇಕು, ಯಾಕೆಂದರೆ ಹಣ ನಮಗೆ ಬಂದರೆ ಅನುಕೂಲ ಆಗುತ್ತೆ ಅನ್ನೋ ಮಾತು ಹೇಳಿದ್ರು. ಆ ವಿಚಾರನೂ ಸಹ ಅವರ ಜೊತೆಯಲ್ಲಿ ನಾನು ಮಾತಾಡಿ ಬರಬೇಕು ಅನ್ನೋಂಥ ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ನಿಯೋಗ ದೆಹಲಿಗೆ ಹೋಗಿ ಇನ್ನು 2-3 ದಿವಸದಲ್ಲಿ ಅವ್ರನ್ನೆಲ್ಲರನ್ನೂ ಭೇಟಿ ಮಾಡ್ತೀವಿ.
ಇವತ್ತಿನ ಹೋರಾಟ ಫಲಪ್ರದ ಆಗಿದೆ ಅನಿಸ್ತಾ ಇದೆ.
ಹೌದು, ನನಗೆ ಖುಷಿ ತಂದಿದೆ, ಮುಖ್ಯಮಂತ್ರಿಗಳ ಭರವಸೆಯಿಂದಾಗಿ ನನಗೆ ಖುಷಿ ತಂದಿದೆ. ಹಾಗಾಗಿ ಅದು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.